ಕನ್ಯಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಕನ್ಯಾ ರಾಶಿಯವರಾಗಿದ್ದು ಯಾರು ಸಾಲಗಳ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ಆಗಿದ್ರೆ, ಸಾಲ ಯಾರಿಗೂ ಕೊಟ್ಬಿಟ್ಟಿದ್ದೀರಾ, ಏನೋ ಕಷ್ಟದಲ್ಲಿದ್ದೇನೆ ಅಂತ ಕೇಳಿದ್ದೇನೆ ಅಂತ, ಸೊ ಅವನು ಅಸಲು ಕೊಡ್ತಾ ಇಲ್ಲ, ಬಡ್ಡಿನೂ ಕೊಡ್ತಾ ಇಲ್ಲ, ಏನೂ ಇಲ್ಲ, ಕೈಗೆ ಸಿಗ್ತಾ ಇಲ್ಲ, ಈ ಥರ ಏನಾರು ಆಗ್ಬಿಟ್ಟಿದ್ರೆ, ಅಥವಾ ನೀವು ತುಂಬ ಸಾಲ ಮಾಡಿಬಿಟ್ಟಿದ್ದೀರಾ, ಹಾಂ ಯಾವುದೋ ಅನಿವಾರ್ಯತೆಗಳು ಬಂತು, ಅಥವಾ ಅವರೇನೋ ಪ್ರೀ ಅಪ್ರೂವ್ಡ್ ಲೋನ್ ಅಂದರು, ಮತ್ತೊಂದೇನೋ ಅಂದರು, ಅಥವಾ ಏನೋ ಒಂದು ಕಷ್ಟ ಬಂತು, ಸಡನ್ನಾಗಿ ಯಾರ ಹತ್ರ ಸಾಲ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದೀರಾ, ಆಯಿತಾ? ಆ ಸಮಸ್ಯೆ ಇದ್ದರೆ, ಅಥವಾ ಯಾರಿಂದೋ ಯಾರಿಗೋ ಸಾಲ ಕೊಡಿಸ್ಬಿಟ್ಟಿದ್ದೀರಾ, ಆ ಸಮಸ್ಯೆ ಇದ್ದರೆ, ಅಥವಾ ಸಾಲ ಅಪ್ಲೈ ಮಾಡ್ಕೊಂಡು ಕೂತಿದ್ದೀರಾ, ಲೋನ್ ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ, ಲೋನ್ ಸ್ಯಾಂಕ್ಷನ್ ಆದರೆ ಸಾಕು ಅಂತ ಒದ್ದಾಡ್ತಾ ಇದ್ದೀರಾ, ಎಲ್ಲ ಏನೋ ಕಷ್ಟಪಟ್ಟೆಲ್ಲ ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಏನೋ ಒದ್ದಾಡ್ತಾ ಇದ್ದೀರಾ ಲೋನ್ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋಕ್ಕೆ, ಇದೆಲ್ಲ ಏನಾದ್ರು ಸಮಸ್ಯೆ ಇದ್ದರೆ ನಿಮಗೆ ನಿಮಗೆ ಏನು ಪರಿಹಾರ, ಏನು ಮಾಡಿದ್ರೆ ಕನ್ಯಾ ರಾಶಿಯವರ ಈ ಸಾಲ ಬಾಧೆಗಳು ಪರಿಹಾರ ಆಗತ್ತೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಏನು ಮಾಡಿದ್ರೆ ಪರಿಹಾರ ಆಗತ್ತೆ ಅನ್ನೋದಕ್ಕಿಂತ ಮುಂಚೆ ಸಾಲ ಬಾಧೆಗಳಲ್ಲಿ ನೀವು ಯಾಕೆ ಬೀಳ್ತೀರಿ ಅನ್ನುವಂಥದ್ದನ್ನ ನೋಡಬೇಕು. ಕನ್ಯಾ ರಾಶಿಯವರು ಷಷ್ಠ್ಯಾಧಿಪತಿ ಶನಿ ಆದ್ರಿಂದ ಸಡನ್ನಾಗಿ ಒಂದೇ ಸಲ ಸಾಲದಲ್ಲಿ ಬೀಳಲ್ಲ. ಅವರು ಸ್ವಲ್ಪ ಸಿಂಹ ರಾಶಿಯವ್ರ ಥರನೇ ಸ್ಟಾರ್ಟಿಂಗಲ್ಲಿ ನನಗೇನು ಸಾಲ ಇಲ್ಲ, ನನಗೇನು ಸಾಲ, ನನಗೇನು ಸಾಲ ಇಲ್ಲ ಅನ್ಕೊಂಡೇ ಓಡಾಡ್ತಾರೆ. ಆದ್ರೆ ಒಂದು ಆರು ತಿಂಗಳು ಒಂದು ವರ್ಷ ಆಗುವಷ್ಟರಲ್ಲಿ ಏನೂ ಇಲ್ಲದ ಸಾಲ ಸಾಲಗಳು ಲಕ್ಷಕ್ಕೆ ಬಂದು ನಿಂತ್ಕೊಂಡಿರ್ತವೆ. ಏನೂ ಇಲ್ಲದ ಸಾಲಗಳು ಆಮೇಲೆ ಕೋಟಿಗೆ ಹೋಗ್ಬಿಟ್ರು ಆಶ್ಚರ್ಯ ಇಲ್ಲ. ಸೊ ಷಷ್ಠ್ಯಾಧಿಪತಿ ಶನಿ ನಿಧಾನಕ್ಕೆ ನಿಮಗೇ ಗೊತ್ತಿಲ್ಲದಂತೆ ನಿಮ್ಮನ್ನ ಸುತ್ತಕೊಳ್ತಕ್ಕಂಥದ್ದು. ಕನ್ಯಾ ರಾಶಿಯರು ಯಾವಾಗಲೂ ಸಾಲ ಬಹಳ ಕಮ್ಮಿ ಪ್ರಮಾಣದಲ್ಲಿ ಮಾಡಿದ್ರು ಸಹ ಅದನ್ನ ಹಂಗೆ ಅವ್ರಿಗೆ ಗೊತ್ತಿಲ್ಲದೋದಂಗೆ ಅವರು ಜಾಸ್ತಿ ಆಗ್ತಾ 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 ಕಾಂಪೌಂಡ್ ಆಗ್ತಾ ಹೋಗ್ಬಿಡುತ್ತೆ. ನಿಮಗೆ ಅಂದ್ರೆ ಅಯ್ಯೋ ಇಷ್ಟೆಲ್ಲ ಸಾಲ ಆಗೋಯ್ತ ನನಗೆ ಅಂತ ಗೊತ್ತಾಗೋಷ್ಟಲ್ಲಿ ತುಂಬಾ ದೊಡ್ಡ ಸಾಲ ಆಗಿ ಬಂದ್ಬಿಟ್ಟಿರ್ತೀರ ನೀವು. ಈ ಈಜೊಡೆಯಕ್ಕೆ ಹೋದ್ರೆ ನೀರಲ್ಲಿ ಮುಳುಗ್ಬೇಕಾದ್ರೆ ಇನ್ನು ಇಷ್ಟೇ ನೀರು ಇಷ್ಟೇ ನೀರು ಅನ್ನೋಷ್ಟರಲ್ಲಿ ಓ ನೀರು ಇಷ್ಟೆಲ್ಲ ಆಳ ಇದೆ ಅಂತ ಗೊತ್ತಾಗೋಷ್ಟರಲ್ಲಿ ನೀರು ಇಲ್ಲಿಗೆ ಬಂದ್ಬಿಡ್ತು ಅಂತ, ಆಯ್ತಾ? ಸೊ ಆದ್ರಿಂದ ಈ ತರಹ ಕನ್ಯಾ ರಾಶಿಯವರು ಸಾಲದ ಸುಳಿಯಲ್ಲಿ ಗೊತ್ತಿಲ್ಲದೆ ಅಥವಾ ಅನಾವಶ್ಯಕವಾಗಿ ಅಥವಾ ಏನೋ ಒಂದು ತಪ್ಪಿನಿಂದಾಗಿ ಸಿಗಾಕೊಂಡ್ಬಿಟ್ಟಿರ್ತೀರ. ಸೊ ಅದರಿಂದ ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ಯಾವ ಸಂದರ್ಭಗಳಲ್ಲಿ ನೀವು ಸಾಲವನ್ನ ಕೊಡೋದು ತಗೊಳ್ಳೋದು ಮಾಡಬಾರ್ದು ಅನ್ನುವಂಥದ್ದು ನಾನೀಗ ಹೇಳ್ತೀನಿ. ನಾನು ಕೆಲವಿಷ್ಟು ದಿನ ತಿಥಿ ಗಳೆಲ್ಲ ಹೇಳ್ತೀನಿ. ದಯವಿಟ್ಟು ಕನ್ಯಾ ರಾಶಿಯವರು ಆ ಸಮಯದಲ್ಲಿ ಸಾಲ ಕೊಡೋದಾಗಲಿ ಸಾಲ ತಗೊಳ್ಳೋದಾಗಲಿ ಮಾಡಬೇಡಿ. ಮಾಡಿದ್ರೆ ಮುಂದೆ ನಿಮಗೆ ಸಮಸ್ಯೆ ಆಗುತ್ತೆ, ಓಕೆನಾ? ಸಾಲ ಯಾವಾಗ ಕೊಡಬಾರ್ದು, ಸಾಲ ಯಾವಾಗ ಮಾಡಬಾರ್ದು ನೋಡಿ. ಮೊಟ್ಟ ಮೊದಲನೇದಾಗಿ ಪ್ರತಿ ತಿಂಗಳು ಅಮಾವಾಸ್ಯೆ ಬರುತ್ತಲ್ಲ, ದಯವಿಟ್ಟು ಕನ್ಯಾ ರಾಶಿಯವರು ಅಮಾವಾಸ್ಯೆ ದಿವಸ, ಅಮಾವಾಸ್ಯೆ ಹಿಂದಿನ ದಿವಸ, ಆ ಚತುರ್ದಶಿ ಅಮಾವಾಸ್ಯೆ ಈ ಎರಡು ಸಾಲ ಮಾಡಬೇಡಿ. ಹುಣ್ಣಿಮೆಗಾದ್ರೂ ಪರವಾಗಿಲ್ಲ, ಬಟ್ ಚತುರ್ದಶಿ ಹುಣ್ಣಿಮೆ ಹಿಂದಿನ ದಿವಸ ಮಾಡಬೇಡಿ.
ಅಂದ್ರೆ ಪ್ರತಿ ತಿಂಗಳು ಚತುರ್ದಶಿ, ಪ್ರತಿ ತಿಂಗಳು ಎರಡು ಚತುರ್ದಶಿ ಬರುತ್ತೆ. ಶುಕ್ಲ ಪಕ್ಷ ಚತುರ್ದಶಿ, ಕೃಷ್ಣ ಪಕ್ಷ ಚತುರ್ದಶಿ. ಹುಣ್ಣಿಮೆ ಹಿಂದಿನ ದಿವಸ, ಅಮಾವಾಸ್ಯೆ ಹಿಂದಿನ ದಿವಸ. ಸೊ ಹುಣ್ಣಿಮೆ ಹಿಂದಿನ ದಿವಸನೂ ಸಾಲ ಕೊಡೋದು ತಗೊಳ್ಳೋದು ಮಾಡಬಾರದು, ಅಮಾವಾಸ್ಯೆ ಹಿಂದಿನ ದಿವಸನೂ ಸಾಲ ಕೊಡೋದು ತಗೊಳ್ಳೋದು ಮಾಡಬಾರದು, ಅಮಾವಾಸ್ಯೆ ದಿವಸನೂ ಸಾಲ ಕೊಡೋದು ತಗೊಳ್ಳೋದು ಮಾಡಬಾರದು. ಅದಲ್ಲದೆ ಇನ್ಯಾವಾಗ ಮಾಡಬಾರ್ದು? ಸಂಕ್ರಮಣ. ಪ್ರತಿ ತಿಂಗಳು ಸಹ ಸೂರ್ಯ ಒಂದು ರಾಶಿ ಇನ್ನೊಂದು ರಾಶಿಗೆ ಹೋಗ್ತಾನೆ, ಅದನ್ನ ಸಂಕ್ರಾಂತಿ ಅಂತ ಕರಿತೀವಿ. ಅದನ್ನು ಕೂಡ ಜನವರಿ ಅಲ್ವಾ ಸಂಕ್ರಾಂತಿ ಅಂತಂದ್ರೆ ಫೆಬ್ರವರಿ ಬರುತ್ತೆ, ಜನ್ ಡಿಸೆಂಬರ್ವರೆಗೂ ಬರುತ್ತೆ. ಪ್ರತಿ ತಿಂಗಳು ಸಂಕ್ರಾಂತಿ ಇರುತ್ತೆ. ಜನವರಿಲಿ ಆಚರಿಸೋದು ಯಾವುದು? ಧನುರ್ನಿಂದ ಮಕರಕ್ಕೆ ಹೋಗ್ತಕ್ಕಂಥ ಸಂಕ್ರಮಣವನ್ನ ಮಕರ ಸಂಕ್ರಮಣವನ್ನು ಮಕರ ಸಂಕ್ರಾಂತಿ ಅಂತ ಕರಿತೀವಿ. ನಂತರ ಕುಂಭ ಸಂಕ್ರಮಣ, ಆಮೇಲೆ ಮೀನು ಸಂಕ್ರಮಣ ಎಲ್ಲ ಇರುತ್ತೆ, ಆಯ್ತಲ್ವಾ? ಸೊ ಯಾವಾಗ ಆಗುತ್ತೆ ಕೂಡ ನಮಗೆ ಗೊತ್ತಾಗಲ್ವಲ್ಲ ಅಂದ್ರೆ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಈ ತಾರೀಕುಗಳಲ್ಲಿ ಯಾವಾಗ ಒಂದು ತಾರೀಕಲ್ಲಿ ಆಗುತ್ತೆ. ಸಾಮಾನ್ಯವಾಗಿ ನಾನು ಹೇಳ್ತಾರುವಂಥದ್ದು. ನಿಮಗೆ ಕ್ಯಾಲೆಂಡ್ರಲ್ಲಿ ಹಾಕಿರ್ತಾನೆ, ಅಥವಾ ನೀವು ಯಾವ್ದಾದ್ರು ಪುರೋಹಿತರ ಹತ್ರ ಕೇಳಿದ್ರೆ ಅವ್ರು ನೋಡ್ಬಿಟ್ಟು ಹೇಳ್ತಾರೆ ಸಂಕ್ರಮಣ ಯಾವಾಗ ಅಂತ ಹೇಳ್ಬಿಡುವಂಥದ್ದು, ಆಯ್ತಾ? ಸಿಂಪಲ್ ಅದು. ಸೊ ಈ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಈ ಒಂದು ಡೇಟ್ಗಳಲ್ಲೇ ಸಂಕ್ರಮಣ ಆಗೋದು ಸಾಮಾನ್ಯವಾಗಿ. ಅದನ್ನು ನೋಡ್ಕೊಂಡು ಅವತ್ತಿನ ದಿವಸನೂ ಸಾಲ ಕೊಡೋದು ಅಂದ್ರೆ ಆ ದಿವಸ ಸಂಕ್ರಮಣ ಇತ್ತು ಅಂತಾದ್ರೆ ಸಾಲ ಕೊಡೋದಾಗ್ಲಿ ತಗೊಳ್ಳೋದಾಗ್ಲಿ ಆ ದಿವಸ ಮಾಡದೇ ಇದ್ರೆ ಒಳ್ಳೇದು ಅಲ್ಲ. ಈಗ ಹದಿಮೂರಕ್ಕೆ ತಾರೀಕು ಸಂಕ್ರಮಣ ಇಲ್ಲ ಅಂದ್ರೆ ಕೊಡೋದವಳು ಮಾಡ್ಬೋದು ಅಂತ. ಅದನ್ನು ಹೊರತುಪಡಿಸಿ ಇನ್ಯಾವಾಗ ಮಾಡಬಾರದು ಅಂತಂದ್ರೆ ಬಹಳ ಮುಖ್ಯವಾಗಿ ಮಂಗಳವಾರ, ಭಾನುವಾರ ಹಾಗೂ ಶನಿವಾರ ಈ ಮೂರು ವಾರಗಳಲ್ಲಿ ಕನ್ಯಾ ರಾಶಿಯವರು ಯಾವುದೇ ಕಾರಣಕ್ಕೂ ಸಾಲ ಕೊಡೋದಾಗ್ಲಿ ಸಾಲ ತಗೊಳ್ಳೋದಾಗ್ಲಿ ಮಾಡಬಾರ್ದು, ಆಯ್ತಲ್ವಾ? ಮಂಗಳವಾರ, ಭಾನುವಾರ ಹಾಗೂ ಶನಿವಾರ ಈ ಮೂರು ವಾರಗಳಲ್ಲಿ ಸಾಲ ಕೊಡೋದಾಗ್ಲಿ ಸಾಲ ತಗೊಳ್ಳೋದಾಗ್ಲಿ ಇದೆರಡನ್ನು ಮಾಡಬಾರದು ಕನ್ಯಾ ರಾಶಿಯವರು. ಮಾಡಿದ್ರೆ ಸಿಗಾಕೊಂಬಿಡುತ್ತೆ ಅಂತ. ಆ ಕೊಟ್ರೆ ವಾಪಸ್ ಬರಲ್ಲ, ತಗೊಂಡಿದ್ರೆ ವಾಪಸ್ ಕೊಡೋಕ್ಕಾಗಲ್ಲ. ಬರೀ ಬಡ್ಡಿ ಕಟ್ಟಿ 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 ಅಸ್ ಬಡ್ಡಿ ಕಟ್ಟಿದ್ದೆ ಅಸಲು ಡಬಲ್ ಆಗ್ಬಿಟ್ಟಿರತ್ತೆ, ಇನ್ನು ಅಸಲು ಎಲ್ಲಿಂದ ಕೊಡೋಣ ಅಂತ, ಆಯ್ತಾ? ಸೊ ಇದೊಂದು ಸಮಸ್ಯೆ ಎದುರಿಸ್ಬೇಕಾಗತ್ತೆ. ಇನ್ನು ಒಳ್ಳೆ ಆಯ್ತು, ಈಗ ತಗೊಂಡು ಇನ್ ಈಗ ಆಗಿದ್ದಷ್ಟು ಆಗೋಗಿದೆ, ಈಗ ತಗೊಂಡು ಆಗೋಗಿದೆ, ಅದು ಮಂಗಳವಾರ ತಗೊಂಡೋ ಯಾವತ್ತು ತಗೊಂಡೋ ನನಗೆ ಗೊತ್ತಿಲ್ಲ, ತಗೊಂಡು ಆಗೋಗಿದೆ. ಹಾ, ಈಗ ಅದರಿಂದ ಹೊರ ಬರೋದು ಹೇಗೆ? ಅಥವಾ ಈಗ ಕೊಟ್ಟಾಗೋಗಿದೆ, ಈಗ ಮರಳು ಪಡೆಯೋದು ಹೇಗೆ? ಅಥವಾ ನಂಗೆ ಅರ್ಜೆಂಟ್ ಇದೆ, ಬ್ಯಾಂಕಲ್ಲಿ ಅಪ್ಲೈ ಮಾಡ್ಬಿಟ್ಟಿದ್ದೀನಿ, ನಂಗೆ ಅರ್ಜೆಂಟಾ ಲೋನ್ ಸ್ಯಾಂಕ್ಷನ್ ಆಗಬೇಕು, ಸಾಲಗಳ ವಿಚಾರದಲ್ಲಿ ನಾನು ಏನು ಮಾಡಿದ್ರೆ ಬೇಗ ಸ್ಯಾಂಕ್ಷನ್ ಆಗುತ್ತೆ ನನಗೆ ಸಾಲ, ಈ ತರಹದ ಯಾವ್ದಾದ್ರು ಡೌಟ್ಸ್ ನಿಮಗಿದ್ರೆ, ನೀವು ಕನ್ಯಾ ರಾಶಿಯವರಾಗಿದ್ರೆ ಅದಕ್ಕೆ ಪರಿಹಾರವನ್ನು ಸಹ ಹೇಳ್ತೇನೆ. ಬಹಳ ಮುಖ್ಯವಾಗಿ ಕನ್ಯಾ ರಾಶಿಯವರು ಉಪ್ಪು ಹಾಗೂ ಬೆಲ್ಲ ಹಾಗೂ ಕಪ್ಪು ಎಳ್ಳು, ಇದು ಮೂರು ಪದಾರ್ಥಗಳನ್ನ ಕನ್ಯಾ ರಾಶಿಯವರು ಶನಿವಾರದಂದು ಯಾವ್ದಾದ್ರು ಈಶ್ವರನ ದೇವಸ್ಥಾನದಲ್ಲಿ ಅಲ್ಲಿ ಪುರೋಹಿತರಿಗೆ ದಾನ ಮಾಡೋದ್ರಿಂದಲೋ, ಅವರು ತಗೊಳಲ್ಲ ಅಂತಂದ್ರೆ ಯಾವ್ದಾದ್ರು ಅಲ್ಲೇ ಸಮರ್ಪಣೆ ಮಾಡೋದ್ರಿಂದಲೋ, ಅಥವಾ ಆ ಮೂರು ದ್ರವ್ಯಗಳ ಜೊತೆಗೆ ಅಕ್ಕಿನೂ ಸೇರಿಸ್ಕೊಂಡು ತುಲಾಭಾರ ಮಾಡಿಸ್ಕೊಳ್ಳೋದ್ರಿಂದಲೋ, ಈಶ್ವರನ ದೇವಸ್ಥಾನ ಯಾವ್ದಾದ್ರು ಕ್ಷೇತ್ರಗಳಲ್ಲಿ, ನಾನು ಯಾವುದೋ ಒಂದು ಈಶ್ವರನ ಕ್ಷೇತ್ರ ಅಂತ ಹೇಳಲ್ಲ, ಯಾವ್ದಾದ್ರು ಒಂದು ಈಶ್ವರನ ಕ್ಷೇತ್ರದಲ್ಲಿ ತುಲಾಭಾರ ಮಾಡುವಂಥ ಈಶ್ವರನ ಸನ್ನಿಧಾನದಲ್ಲಿ ಸೋಮವಾರದ ದಿವಸ ಅಥವಾ ಭಾನುವಾರದ ದಿವಸ ಅಥವಾ ಶನಿವಾರದ ದಿವಸ, ಶನಿವಾರ the best. ಅಕ್ಕಿಯಲ್ಲಿ ತುಲಾಭಾರ. ಆ ಅಕ್ಕಿಯಲ್ಲಿ ತುಲಾಭಾರ ಮಾಡ್ಬೇಕಾದ್ರೆ ನಿಮ್ಮ ಮೈ ಮೇಲೆ ಒಂದು ಐದು ಕೆ ಜಿ ಬೆಲ್ಲ, ಒಂದು ಒಂದು ಐದು ಕೆ ಜಿ ಉಪ್ಪು, ಒಂದು ಮೂರು ನಾಲ್ಕು ಕೆ ಜಿ ಕರಿ ಎಳ್ಳು ಸಹ ಇಟ್ಕೊಂಡು ಅಕ್ಕಿನೂ ಹಾಕಿ ತುಲಾಭಾರ ಮಾಡ್ಕೊಬಿಟ್ರೆ ಅವಾಗೇನಾಗುತ್ತೆ, ಅದನ್ನ ನಿಮ್ಮ ಮೈ ಮೇಲೆ ಅಂದ್ರೆ ಅಲ್ಲಿ ಅಕ್ಕಿ ಜೊತೆಗೆ ಅದನ್ನಿಟ್ಟು ನೀವು ಒಂದ್ ಕಡೆ ಅದೊಂದ್ ಕಡೆ ಕುತ್ಕೊಳೋದು ತುಲಾಭಾರ ಮಾಡಿದ್ರೆ ನಿಮಗೆ ಆ ಪದಾರ್ಥಗಳ ಜೊತೆ ತುಲಾಭಾರ ಮಾಡ್ದಂಗೆ ಆಯ್ತು. ಶನಿವಾರ ಮಾಡಿಸೋದು ತುಂಬಾ ಒಳ್ಳೇದು. ಮಾಡಿಸಿದ್ರೆ ಅದರಿಂದಲೂ ಬೇಗ ನೀವು ಇದು ಮಾಡ್ಬೋದು. ಇಲ್ಲ ಅಂದ್ರೆ ಎಳ್ಳುಂಡೆ, ಅದರಲ್ಲಿ ಎಳ್ಳಿರುತ್ತೆ, ಉಪ್ಪು ಹಾಕಿ ಮಾಡಿರ್ತಾರೆ, ಬೆಲ್ಲ ಇರುತ್ತೆ. ಎಳ್ಳುಂಡೆ ಇರುತ್ತಲ್ವಾ, ಎಳ್ಳು ಬೆಲ್ಲ ಅಂತೀವಿ ಸಂಕ್ರಾಂತಿ ಕೊಡ್ತೀವಲ್ಲ, ಈ ಎಳ್ಳು ಬೆಲ್ಲ ಕೊಡೋದ್ರಿಂದಲೂ ಸಹ ಕನ್ಯಾ ರಾಶಿಯವರು ಖಂಡಿತವಾಗಿ ಸಾಲಬಾಧೆಯಿಂದ ಹೊರಬರ್ಬೋದು. ಅಂದ್ರೆ ಯಾರೊಟ್ಟಿಗೆ ನೀವು ವ್ಯವಹರಿಸ್ತೀರಲ್ಲ, ನೀವು ಸಾಲ ಕೊಟ್ಟಿರ್ಬೋದು, ತಗೊಂಡಿರ್ಬೋದು, ಅಥವಾ ಸಾಲ ಕೇಳಿರೋ ಬ್ಯಾಂಕ್ ಮ್ಯಾನೇಜರ್ ಆದರೂ ಪರವಾಗಿಲ್ಲ, ಎಳ್ಳು ಬೆಲ್ಲ ಕೊಡೋಕೆ ಒಂದು ಸ್ವೀಟ್ ಅಲ್ವಾ, ಸಂಕ್ರಾಂತಿ ಹಬ್ಬ ಅಂತ ಕೊಟ್ಟು ತಗೊಂಬೋದು ಬೇಕಾರೆ, ಆಯ್ತಲ್ಲ, ಮುಗಿದೋಯ್ತು. ಆದ್ರೂ ಹೇಳ್ತಾ ಇದ್ದೀನಿ. ಸೊ ಏನಂದ್ರೆ ಈ ಎಳ್ಳು ಬೆಲ್ಲ ಕೊಟ್ಟು ತಗೊಳ್ಳೋದ್ರಿಂದಾಗಿ ನಿಮ್ಮ ಅವರ ಋಣಬಾಧೆಗಳು ಸುಮಾರಷ್ಟು ಪರಿಹಾರ ಆಗುತ್ತೆ. ಎಳ್ಳುಂಡೆ ಕೊಡೋದ್ರಿಂದ ಅದರಲ್ಲಿ ಉಪ್ಪು ಹಾಕಿರ್ತಾರೆ ಮಾಡ್ಬೇಕಾದ್ರೆ. ಸೊ ಅದರಿಂದ ಆ ತರಹ ಎಳ್ಳುಂಡೆ ಎಳ್ಳು ಬೆಲ್ಲ ಕೊಟ್ಟು ತಗೊಳ್ಳುವಂಥದ್ದು ಶನಿವಾರಗಳಲ್ಲಿ ಮಾಡಿದ್ರೆ ನಿಮ್ಮ ಸಾಲ ಬಾಧೆಗಳು ತಕ್ಕ ಮಟ್ಟಿಗೆ, ಅಂದ್ರೆ ಋಣಬಾಧೆಗಳು ಪರಿಹಾರ ಆಗ್ಲಿಕ್ಕೆ ಅನುಕೂಲವಾಗುತ್ತೆ. ಸೊ ಇದೆಲ್ಲದೂ ನೀವು ಅನುಸರಿಸ್ಕೊಂಡು ಬರಬೇಕು. ನಾನು ಯಾವ್ಯಾವ ಕೊಟ್ಟು ತಗೊಳ್ಳೋ ಮಾಡಬಾರ್ದು ಅಂತ ಹೇಳಿದಿನಲ್ಲ. ಆಮೇಲೆ ಹಸ್ತ ನಕ್ಷತ್ರ ಇರುತ್ತೆ ಪ್ರತಿ ತಿಂಗಳು, ಹಸ್ತ ನಕ್ಷತ್ರದ ದಿವಸನೂ ಸಾಲ ಕೊಡೋದು ತಗೊಳ್ಳೋದು ಮಾಡಬಾರ್ದು ಕನ್ಯಾ ರಾಶಿಯವರು. ಅದೇ ಥರ ಹುಣ್ಣಿಮೆ ಹಿಂದಿನ ದಿವಸ ಚತುರ್ದಶಿ ತಗೊಳ್ಳೋ ತಗೊಂಡೋಗೋದು ಮಾಡಬಾರ್ದು, ಅಮಾವಾಸ್ಯೆ ದಿವಸ ಮಾಡಬಾರ್ದು, ಅಮಾವಾಸ್ಯೆ ಹಿಂದಿನ ಚತುರ್ದಶಿಗೂ ಮಾಡಬಾರ್ದು. ಆ ಆಮೇಲೆ ಮಂಗಳವಾರ, ಭಾನುವಾರ ಹಾಗೂ ಶನಿವಾರ ಕೊಟ್ಟು ತಗೊಂಡು ಮಾಡಬಾರ್ದು. ಸೊ ಇಂತಹದ್ದೆಲ್ಲ ನೋಡ್ಕೊಂಡು ಅಬ್ಸರ್ವ್ ಮಾಡಿಕೊಂಡು ನೀವು ಆ ಸಾಲವನ್ನ ಕೊಡ್ತಕ್ಕಂಥದ್ದು ನೆನಪಿಟ್ಟುಕೊಂಡು, ಆಯ್ತಲ್ವಾ. ಹಾಗೂ ನೀವು ಸಾಲವನ್ನ ಸಂಧ್ಯಾಕಾಲದಲ್ಲಿ ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಈ ಸೂರ್ಯಾಸ್ತ ಆಗುವ ಟೈಮ್ನಲ್ಲಿ ಸಾಲ ಕೊಟ್ಟು ತಗೊಂಡೆಲ್ಲ ಮಾಡಬಾರ್ದು. ಆ ಇದನ್ನೆಲ್ಲ ಸ್ವಲ್ಪ ಗಮನಿಸಿ. ಏನ್ ಸರ್ ಇದೆಲ್ಲ ನೋಡೋಕ್ಕಾಗತ್ತಾ, ಆ ಟೈಮಿಗೆ ಏನೋ ಅರ್ಜೆಂಟ್ ಬೇಕು ಅಂತಂದ್ರೆ ನಾನೇನು ಮಾಡೋಕ್ಕಾಗಲ್ಲ, ಆಮೇಲೆ ನೀವೇ ಅನುಭವಿಸ್ಕೋಬೇಕಾಗತ್ತೆ. ಈ ನೀವು ಗೋಲ್ಡ್ ಲೋನ್ ಅಡ ಇಟ್ಟಿದ್ದು ಕೂಡ ಬಿಡಿಸ್ಕೊಳಕ್ಕಾಗದೆ ಒದ್ದಾಡ್ತಾ ಇದ್ರೆ ಅದಕ್ಕೂ ಸಹ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನೇ ಮಾಡ್ಕೋಬೇಕಾಗತ್ತೆ. ಈ ಕನ್ಯಾ ರಾಶಿಯವರ ಸಮಸ್ಯೆ ಏನಂದ್ರೆ ಷಷ್ಠಾಧಿಪತಿ ಶನಿ ಆದ್ರಿಂದ ಸಾಲಕೂಪದಿಂದ ಹೊರ ಬರ್ಲಿಕ್ಕೆ ಆಗಲ್ಲ ನಿಮಗೆ, ಬಹಳ ಕಷ್ಟ. ನೀವು ನಿಧಾನಕ್ಕೆ ಸಾಲಕೂಪ ಒಳಗೆ ಸೇರ್ಕಂತೀರಾ, ಅದರಿಂದ ಹೊರಬರೋದು ಸಹ ಬಹಳ ದೀರ್ಘಕಾಲ ಆಗತ್ತೆ. ರಪ್ಪ ಅಂತ ನೀವು ಸಾಲದಿಂದ ಹೊರಬರಕ್ ಆಗೋದಿಲ್ಲ ನಿಮಗೆ, ಬಹಳ ಕಷ್ಟ ಪಡ್ತೀರಾ ಸಾಲದಿಂದ ಹೊರಬರಕ್ಕೆ. ಸೊ ಆದ್ರಿಂದ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಕನ್ಯಾ ರಾಶಿಯವರು. ಸೊ ಈಗ ಸಾಲದಿಂದ ಹೊರಬರಬೇಕು, ಈಗ ಆಗಿದ್ದಾಗೋಯ್ತು, ಹೊರಬರಬೇಕು ಅಂದ್ರೆ ಈ ಎಳ್ಳು ಬೆಲ್ಲ ಇತ್ಯಾದಿಗಳ ಪರಿಹಾರ ಹೇಳಿದೆ. ಇನ್ನೇನ್ ಮಾಡ್ಬೋದು ಗುರುಳೆ ಅಂತಂದ್ರೆ ಪ್ರತಿದಿನ ಸೂರ್ಯೋದಯ ಆಗುವ ಸಮಯ ಹಾಗೂ ಸೂರ್ಯಾಸ್ತ ಆಗುವ ಸಮಯ, ಈ ವಿಡಿಯೋ ಎಂಡಲ್ಲಿ ನಾನೊಂದು ಸ್ತೋತ್ರವನ್ನು ಹೇಳ್ತೇನೆ, ಅದನ್ನು ಡೈಲಿ ಕೇಳಿಸ್ಕೊಂಡು ರಿಪೀಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಆಯ್ತಾ? ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೊಂದು ಸ್ತೋತ್ರವನ್ನು ಹೇಳ್ತೇನೆ, ಅದನ್ನು ಡೈಲಿ ಕೇಳಿಸ್ಕೊಂಡು ರಿಪೀಟ್ ಮಾಡಿ ಬೆಳಗ್ಗೆ ಸಾಯಂಕಾಲ ಆರು ಬಾರಿ, ಸಿಕ್ಸ್ ಟೈಮ್ಸ್ ಈ ಒಂದು ವಿಡಿಯೋ ಎಂಡಲ್ಲಿ ಹೇಳಿರುವಂತಹ ಮಂತ್ರವನ್ನು ಕೇಳಿಸ್ಕೊಳ್ಳೋಕೆ ಟ್ರೈ ಮಾಡಿ. ಖಂಡಿತವಾಗಿ ನಿಮ್ಗೆ ಸುಲಭವಾಗಿ ಸಾಲಗಳನ್ನು ತೀರಿಸಲಿಕ್ಕೆ ಒಂದು ಪರಮಾತ್ಮ ಒಂದು ಶಕ್ತಿಯನ್ನ ಕೊಡ್ತಾನೆ. ಏಕೆ ಅಂದ್ರೆ ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ಸಾಲ ತೀರಿಸ್ಬೇಕು, ಅದಿಲ್ಲ ಅಂತ ಹೇಳಲ್ಲ. ಅದು ನೀವು ದುಡಿದ್ರೆ ನೀವು ಸಾಲ ತೀರಿಸ್, ಬರೀ ಶ್ಲೋಕ ಕೇಳೋದ್ರಿಂದ ಬೆಲ್ಲ ಕೊಡೋದ್ರಿಂದ ಸಾಲಗಳು ತೀರಲ್ಲ. ಆದ್ರೆ ಒಂದು ಯೋಗ ಅನ್ನುವಂಥದ್ದು ಬರ್ತದೆ, ಗೊತ್ತಾಯ್ತಲ್ವಾ?
ಎಷ್ಟೋ ನಿಮಗೆ ನೀವು ಯೋಚನೆ ಮಾಡಿ, ನೀವು ಸಾಲಗಳನ್ನ ಎಷ್ಟೋ ಈಸಿಯಾಗಿ ತೀರಿಸ್ಬಿಡ್ಬೋದಾಗಿತ್ತು, ಬಟ್ ಆ ದುಡ್ಡನ್ನ ನೀವು ಬೇರೆ ಎಲ್ಲೆಲ್ಲೋ ಖರ್ಚು ಮಾಡ್ಬಿಟ್ಟಿರ್ತೀರ. ಯಾಕೆ ತೀರ್ಸಿಲ್ಲ ಸಾಲನ? ತೀರ್ಸೋದು ದುಡ್ಡು ದುಡ್ದ್ಬಿಟ್ಟೆ ದುಡ್ಸೋದು ಅಂತಾಗಿದ್ರೆ ಇಷ್ಟೊತ್ತಿಗೆ ಎಷ್ಟೋ ದುಡ್ದಿದ್ದೀರಾ ನೀವು, ಯಾಕೆ ಸಾಲ ತೀರ್ಸಿಲ್ಲ? ಯಾಕೆ ಬೇರೆ ಬೇರೆ ಕಡೆ ಏನೇನಕ್ಕೋ ಖರ್ಚು ಮಾಡಿದ್ದೀರಾ? ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲೆ ಎಷ್ಟು ಖರ್ಚು ಮಾಡಿ ವೇಸ್ಟ್ ಮಾಡಿದ್ದೀರಾ ನೀವು? ಅಥವಾ ಬೇರೆ ಬೇರೆ ಯಾವ್ಯಾವ್ದೋ ವಿಚಾರಗಳಲ್ಲಿ ಎಷ್ಟು ದುಡ್ಡು ವೇಸ್ಟ್ ಮಾಡಿದ್ದೀರಾ? ನೀವು ಬಟ್ಟೆ ಮೊಬೈಲ್ಗಳ ಮೇಲೆ ಎಷ್ಟು ದುಡ್ಡು ವೇಸ್ಟ್ ಮಾಡಿದ್ದೀರಾ? ಯಾಕೆ ಸಾಲ ತೀರ್ಸಿಲ್ಲ ಅದರಲ್ಲಿ? ಯಾಕೆ ಅಂದ್ರೆ ನಿಮ್ಗೆ ಆ ಯೋಗ ಬರಲಿಲ್ಲ. ಆದ್ರಿಂದ ನಾನು ಈಗ ಹೇಳುವಂತಹ ಶ್ಲೋಕಗಳನ್ನು ಕೇಳೋ ಮೂಲಕ, ನಾನು ಹೇಳ್ದಂಗೆ ಬೆಲ್ಲ ಇತ್ಯಾದಿಗಳನ್ನ ಕೊಟ್ಟು ತೆಗೆದುಕೊಳ್ಳುವ ಕೊಡುವುದರ ಮೂಲಕ, ಆ ಈ ಸ್ತೋತ್ರಗಳನ್ನು ಪಡೆಯುವ ಮೂಲಕ ನಿಮ್ಗೆ ಆ ಯೋಗ ಬರಲಿ ಅಂತ. ಇಲ್ಲ ಅಂದ್ರೆ ಇನ್ನೂ ಒಂದು ವಿಶೇಷವಾದಂತಹ ಪರಿಹಾರವನ್ನ, ಬಹಳ ವಿಶೇಷವಾದ ಪರಿಹಾರವನ್ನ ಹೇಳ್ತೇನೆ. ಆ ಪರಿಹಾರವನ್ನು ನೀವು ಮಾಡಿದ್ರು ಸಹ ನಿಮ್ಮ ಸಾಲಗಳು ಬೇಗ, ವ್ಯವಹಾರಗಳು, ಸಾಲ ಈಗ ನೀವು ಲೋನ್ ಸ್ಯಾಂಕ್ಷನ್ ಮಾಡ್ಕೊಂಡು ಕಾಯ್ತಾ ಕೂತಿದ್ದೀರಾ ಅಂದ್ರೂ ಸಹ ನಿಮಗೆ ಅರ್ಜೆಂಟಾಗಿ ಲೋನ್ ಸ್ಯಾಂಕ್ಷನ್ ಆಗಿ ನಿಮ್ಮ ಸಮಸ್ಯೆ ಪರಿಹಾರ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಏನ್ ಪರಿಹಾರ ಅಂದ್ರೆ ವೀಕ್ಷಕರೇ, ಜನವರಿ ಇಪ್ಪತ್ತೈದನೇ ತಾರೀಕು ಗುರುವಾರ ಹುಣ್ಣಿಮೆ, ಬಣದ ಹುಣ್ಣಿಮೆ ಅಂತ ಕರಿತೀವಿ. ಬಹಳ ವಿಶೇಷವಾದಂತಹ ದಿವಸ. ನಿಮ್ಮೆಲ್ಲರ ಒಂದು ಸಾಲ ಬಾಧೆಗಳು ಪರಿಹಾರವಾಗಬೇಕು ಅನ್ನುವುದಕ್ಕೆ ಅವತ್ತಿನ ದಿವಸ ನಾವು ಮಾಡುವ ಪ್ರಯೋಗಗಳು ಯಶಸ್ವಿ ಆಗ್ತದೆ. ಆದ್ರಿಂದ ಈ ಜನವರಿ ಇಪ್ಪತ್ತೈದು ಗುರುವಾರ ಬಣದ ಹುಣ್ಣಿಮೆಗೆ ದಿವಸ ನಮ್ಮ ಒಂದು ಯಾಗಶಾಲೆಯಲ್ಲಿ ನಾವು ನಿಮ್ಮ ಎಲ್ಲ ಸಾಲಬಾಧೆಗಳು ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಋಣಬಾಧಾ ನಿವಾರಕ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಲಬಾಧೆಗಳು ಪರಿಹಾರ ಮಾಡುವ ಹೋಮ. ಅದರ ಜೊತೆಗೆ ನೀವು ಅಡಮಾನ ಇಟ್ಟಂತ ಬಂಗಾರ, ಅದು ಯಾವುದೋ ಒಂದು ಅಂಗಡಿಯಲ್ಲಿ ಬಂಗಾರ ಅಡ ಇಟ್ಟಿರಬಹುದು, ಅಥವಾ ಯಾವುದೊಂದು ಬ್ಯಾಂಕ್ ಅಲ್ಲಿ ಇಟ್ಟಿರಬಹುದು, ಯಾವ ವ್ಯಕ್ತಿಗೆ ಅಡ ಇಟ್ಟಿರಬಹುದು, ಅದು ಸಂಬಂಧ ಇಲ್ಲ. ಅಡಮಾನ ಇಟ್ಟಂತ ಬಂಗಾರವನ್ನ ಬಿಡಿಸಿಕೊಂಡು ಬರುವಂತಾಗಲಿ ಅಂತ ಹೇಳಿ ಸ್ವರ್ಣಾಕರ್ಷಣ ಭೈರವ ಹೋಮ, ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮ, ಎರಡು ವಿಶೇಷವಾದಂತಹ ಹೋಮಗಳನ್ನ ಮಾಡ್ತಾ ಇದ್ದೇವೆ. ಹಾಗೂ ಈ ಸರ್ಪದೋಷಗಳಿದ್ದಾಗಲೂ ಬಹಳಷ್ಟು ಸಾರಿ ಈ ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡು ಆರೋಗ್ಯ ಬಾಧೆ ಉಂಟಾಗಿ ಆ ಸ್ವಲ್ಪ ದೃಷ್ಟಿ ಇತ್ಯಾದಿ ಸಮಸ್ಯೆಗಳಾಗಿ ಸಾಲಗಳು ತೀರ್ಸಕ್ಕಾಗದೆ ಶತ್ರುತ್ವ ಗಲಾಟೆಗಳಾಗುತ್ತೆ. ಸಾಲ ಕೊಟ್ಟವ್ರಿಗೆ, ಸಾಲ ಕೊಡಿಸಿದವ್ರಿಗೆ, ಸಾಲ ತಗೊಂಡವ್ರ ಜೊತೆಗೇನೆ ಗಲಾಟೆಗಳಾಗುತ್ತೆ. ಅದು ಕೂಡ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆಯನ್ನು ಸಹ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಸಂತಾನ ಗೋಪಾಲ ಹೋಮ, ಗುರುಶಾಂತಿ, ಶನಿಶಾಂತಿ ಸಹಿತ ನಿಮ್ಮ ಷಷ್ಠ್ಯಾಧಿಪತಿಯಾದ ಕುಜ ಎಲ್ಲಾ ಗ್ರಹಗಳಿಗೂ ಸಹ ಶಾಂತಿ ಹೋಮಗಳನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಈ ಎಲ್ಲಾ ಹೋಮಗಳನ್ನ ಮಾಡಿ ನಿಮಗೆ ವಿಶೇಷವಾಗಿ ಪ್ರಸಾದ ಸ್ವರೂಪವಾಗಿ ಎಲ್ಲ ಹೋಮಗಳೆಲ್ಲ ಅಭಿಮಂತ್ರಿತ ಈ ರುದ್ರಾಣಿ ಅನ್ನುವಂಥ ಒಂದು ಬೀಜಗಳ ಮಾ ಒಂದು ಮಾಲೆಯನ್ನು ಕೊಡ್ತವೆ. ರುದ್ರಾಕ್ಷಿ ಬಂದು ಈಶ್ವರ ಶಿವ, ಗೊತ್ತಾಯ್ತಲ್ವಾ? ರುದ್ರಾಣಿ ಬಂದು ಸ್ತ್ರೀ ಶಕ್ತಿ. ರುದ್ರಾಕ್ಷ ಪುರುಷ ಶಕ್ತಿ ಆದ್ರೆ ರುದ್ರಾಣಿ ಸ್ತ್ರೀ ಶಕ್ತಿ ಆಗಿರ್ತದೆ. ಅಮ್ಮನವರ ಒಂದು ಸಾನ್ನಿಧ್ಯವಿರುವ ಪವರ್ಫುಲ್ ಆಗಿರತಕ್ಕಂತಹ ರುದ್ರಾಣಿ ಬೀಜಗಳಿರ್ತಕ್ಕಂತಹ ರುದ್ರಾಣಿ ಮಾಲೆ ಸಾಸಿವೆ ಕಾಳಷ್ಟು ದೊಡ್ಡ ಇರುತ್ತೆ, ತುಂಬಾ ದೊಡ್ಡರಲ್ಲ, ಒಂದು ಬಿಳಿ ಸಾಸಿವೆ ಇರುತ್ತಲ್ಲ ಅಷ್ಟು ದೊಡ್ಡ ಇರುತ್ತೆ ಅಷ್ಟೇ. ಅಷ್ಟು ಚಿಕ್ಕದಾಗಿರತಕ್ಕಂತಹ ಒಂದು ಮಾಲೆಗಳಿದು ಬಹಳ ಕಷ್ಟ, ಇದು ಶೇಖರಣೆ, ಇದನ್ನ ಇಟ್ಕೊಳ್ಳೋದು ಬಹಳ ಕಷ್ಟ, ಇದರ ಸಂಗ್ರಹಣೆನೇ ಬಹಳ ಕಷ್ಟ. ಆದ್ರೆ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಸಾಲಗಳು ತೀರಿಸುವ ವಿಚಾರದಲ್ಲಿ, ಬಂಗಾರವನ್ನು ಪಡೆದುಕೊಳ್ಳುವ ವಿಚಾರದಲ್ಲಿ, ಋಣಬಾಧೆಗಳನ್ನು ಪರಿಹಾರ ಮಾಡಿಕೊಳ್ಳುವ ವಿಚಾರದಲ್ಲಿ ಆ ಇದು ಬಹಳ ವಿಶೇಷವಾದ ಶಕ್ತಿ ಉಳ್ಳಂಥದ್ದು. ಆದ್ರಿಂದ ಈ ರುದ್ರಾಣಿ ಮಾಲೆಯನ್ನು ನಾವು ಋಣಬಾಧಾ ನಿವಾರಕ ಹೋಮ, ಹಾಗೂ ಸ್ವರ್ಣಾಕರ್ಷಣ ಭೈರವ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಈ ಒಂದು ಮಾಲೆಯನ್ನು ಸಿಂಪಲ್ ನೀವು ಹಾಕೊಂಡ್ರು ಸಾಕು. ಬಹಳಷ್ಟು ಜನರಿಗೆ ಏನೋ ಏನ್ ಮಾಡೋದು ಗುರುಗಳೇ, ನನ್ಗೆ ಯಾರಿಗೂ ಏನು ಮೋಸ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿಲ್ಲ, ಬಟ್ ಸಾಲಗಾರರ ಕಾಟ ತೀರಾ ಜಾಸ್ತಿ ಆಗ್ಬಿಟ್ಟಿದೆ, ನಂಗೆ ಸ್ವಲ್ಪ ನೆಮ್ಮದಿ ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು, ಯಾರ್ದು ಸಾಲ ನಾನು ಬಾಕಿ ಇಟ್ಕೊಳಲ್ಲ, ಎಲ್ಲರದ್ದು ತೀರಿಸ್ಬಿಡ್ತೇನೆ, ನಂಗೊಂದು ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ಅವ್ರು ನನಗೆ ಆಗಾಗ ಬಂದ್ ಬಂದು ಕಾಟ ಕೊಡ್ತೀರ, ನನಗೆ ಕೆಲಸ ಮಾಡಿ ಸಾಲ ತೀರ್ಸಕ್ಕಾಗಲ್ಲ, ಮೇಲಿಂದ ಮೇಲೆ ಹಿಂಸೆ ಮಾಡಿ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ರೆ ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೋ ಆಸ್ತಿ ಮಾರಾಟ ಮಾಡು ಅಂತ ಹೇಳ್ತಾ ಇದ್ದಾರೆ, ಮತ್ತೊಂದೇನೋ ಮಾರಾಟ ಮಾಡಿ ದುಡ್ಡು ಕೊಡು ಅಂತ ಹೇಳ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ, ತುಂಬಾ ಹಿಂಸೆ ಆಗ್ತಾ ಇದೆ ಅನ್ನುವಂಥವರಿಂದ ಹಿಡಿದು ಸಾಲವನ್ನು ಕೊಟ್ಬಿಟ್ಟಿದ್ದೀನಿ, ಕೈಗೆ ಸಿಗ್ತಾ ಇಲ್ಲ, ಏನ್ ಮಾಡಿದ್ರು ಕೈ ಸಿಗ್ತಾ ಇಲ್ಲ, ಸಿಕ್ಕಿದ್ರು ಸಹ ಏನೊಂದು ಕಾರಣ ಹೇಳ್ತಾನೆ, ನನ್ ಜೇಬಲ್ಲಿ ಇದ್ದಿದ್ದೆ ಇನ್ನೊಂದ್ಸಲ ಬೇಕಾದ್ರೆ ಇಸ್ಕೊಂಡು ಹೋಗ್ಬಿಡ್ತಾನೆ, ನನ್ನ ಅಕೌಂಟಲ್ಲಿ ಇನ್ನೊಂದ್ ಸ್ವಲ್ಪ ದುಡ್ಡು ಇದ್ರೆ ಬೇಕಾದ್ರೆ ಹಾಕೊಂಡ್ ಹಾಕ್ಸ್ಕೊಂಡ್ಬಿಡ್ತಾನೆ, ಅವನ ಹತ್ರ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅವನ ಹತ್ರ ದುಡ್ಡು ಇಸ್ಕೊಂಬರಕ್ಕೂ ಆಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ ಅನ್ನುವರ ತನಕ, ಅಥವಾ ಕೊಡಿಸ್ಬಿಟ್ಟಿದ್ದೀನಿ ಇಬ್ರಿಗೂ ಏನೋ ತಗೊಂಡವನ್ ಕೈ ಸಿಗ್ತಾ ಇಲ್ಲ, ಕೊಟ್ಟವನ್ ಕೋಡಂಗಿ ಇಸ್ಕೊಂಡವ್ ನೀರು ಬಂದ್ರೆ ಮಧ್ಯದಲ್ಲಿ ನಾನ್ ಸಿಗಾಕೊಂಡ್ಬಿಟ್ಟಿದ್ದೀನಿ ಅನ್ನೋ ತರ ಸಿಗಾಕೊಂಡವ್ರ ತನಕ ಎಲ್ಲರಿಗೂ ಸಹ ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆಯನ್ನ ಧಾರಣೆ. ಈ ರುದ್ರಾಣಿ ಮಾಲೆ ಹಾಕೊಂಡ್ಬಿಟ್ರೆ ನಿಮಗಿದು ಗೊತ್ ಗೊತ್ತು ಆಗಲ್ಲ, ನೀವು ಒಳಗಡೆ ಇಟ್ಬಿಟ್ರೆ ನಿಮ್ಗೆ ಎಷ್ಟು ಲೈಟ್ ವೇಟ್ ಅಂದ್ರೆ ಇದು ನಿಮಗೆ ಏನೂ ಗೊತ್ತಾಗಲ್ಲ. ಈ ಒಂದು ವಿಶೇಷವಾದ ರುದ್ರಾಣಿ ಮಾಲೆ ನಿಮಗಿದು ಭಾರನೇ ಇಲ್ಲ, ಲೈಟ್ ವೇಟ್ ಒಂಥರ ಅಷ್ಟು ಹೇಳಿದ್ರೆ ನಮಗೆ ಸಾಸಿವೆ ಕಾಲಿನಷ್ಟು ಇರ್ತಕ್ಕಂತಹ ಒಂದು ಮಾ ಏನು ಬೀಜಗಳಿದು ರುದ್ರಾಣಿ ಬೀಜಗಳು. ಸೊ ಇಂಥ ಒಂದು ಒಳ್ಳೆ ಪವರ್ಫುಲ್ ಆಗಿರತಕ್ಕಂತಹ ಒಂದು ಮಾಲೆಯನ್ನ ನೀವು ಧಾರಣೆ ಮಾಡಿದ ಆಗ್ಲೇ ಹೇಳಿದ್ನಲ್ಲ, ಸಾಲಗಾರರ ಕಾಟ ತಡೆಯಕ್ಕಾಗ್ತಾ ಇಲ್ಲ, ಅಥವಾ ಸಾಲ ಕೊಟ್ಟಿದ್ದು ವಾಪಸ್ ಅವನ ಕೈಗೆ ಸಿಗ್ತಾ ಇಲ್ಲ, ಅಥವಾ ಎಲ್ಲ ಕರೆಕ್ಟ್ ಆಗಿದೆ ಎಷ್ಟು ದುಡಿದ್ರೂ ಸಾಲ ತೀರ್ಸಕ್ಕಾಗ್ತಾ ಇಲ್ಲ ಈ ತರ, ಅಥವಾ ಇ ಎಂ ಐಗಳು ನೀವೇನಾದ್ರು ತುಂಬಾ ಇ ಎಂ ಐಗಳು ಮಾಡ್ಕೊಂಡಿದ್ರೆ ಇ ಎಂ ಐಗಳು ಕಟ್ಟಿ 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 ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ನನಗೆ ಯಾರು ಹೇಳ್ತಾ ಇದ್ರು. ಒಂದ್ ಕಡೆ ಎಂ ಇ ಐ ಲೇಔಟ್ ಅಂತ ಇತ್ತಂತ, ಅವ್ರು ನೋಡ್ಬೇಕಾದ್ರೆ ಇ ಎಂ ಐ ಲೇಔಟ್ ಅಂತ ಓದ್ತಾ ಇದ್ರಂತೆ. ಯಾಕಂದ್ರೆ ಇ ಎಂ ಐ ಕಟ್ಟಿ ಕಟ್ಟಿ ಅವ್ರಿಗೆ ತಲೆಯಲ್ಲಿ ಅದೇ ತುಂಬಿಕೊಂಡಿದೆ ಅಂತ. ಸೊ ಅದರಿಂದ ಅಷ್ಟು ಜನಗಳಿಗೆ ಇ ಎಂ ಐ, ಪ್ರತಿಯೊಂದು ಇ ಎಂ ಐ ಇವತ್ತಿನ ದಿವಸ. ಸೊ ಅಷ್ಟೆಲ್ಲ ಸಿಗಾಕೊಂಡಿದ್ದೀರಾ ಅಂದ್ರೂ ನಿಮಗೆ ಒಂದು ಪರಿಹಾರ ಸ್ವರೂಪ, ಒಂದು ಆಶಾದಾಯಕ ಆಯ್ತಲ್ವ. ಯಾಕೆ ಅಂತಂದ್ರೆ ನೀವು ನಿಷ್ಠೆಯಿಂದ ದುಡಿಮೆ ಮಾಡಿ, ನೀವು ನಿಷ್ಠೆಯಿಂದ ಸಾಲ ತೀರಿಸಿದ್ರೆ ಮಾತ್ರ ಸಾಲ ತೀರಿಸೋದು, ಇಲ್ಲ ಅಂದ್ರೆ ಸಾಲ ಯಾವ ಕಾರಣಕ್ಕೂ ತೀರಲ್ಲ. ಆದ್ರೆ ಅದನ್ನು ಮಾಡ್ಲಿಕ್ಕೊಂದು ಮನ್ಸು ಬರ್ಬೇಕಲ್ಲ. ಈಗ ನಿಮ್ಮ ಹತ್ರ ಬರುವ ದುಡ್ಡು ಸಾಲ ತೀರಿಸ್ಬಿಡ್ಬೇಕು ಮೊದಲು ಅಂತ ನಿಮಗೆ ಮನ್ಸು ಬರಬೇಕು. ಬೇರೆ ಎಲ್ಲೋ ಕಡೆ ಖರ್ಚು ಮಾಡ್ಬಿಟ್ರೆ, ಅಯ್ಯೋ ಅಲ್ಲಿ ಖರ್ಚು ಮಾಡ್ಬಿಟ್ರೆ, ಇಲ್ದಿದ್ರೆ ಸಾಲನಾರು ತೀರ್ಸ್ಕೊಂಡಿದ್ರೆ ಅಟ್ಲೀಸ್ಟ್ ಇದಕ್ಕಾರ ಇರ್ತಿತ್ತು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಬಿಟ್ಟೆ ಅಂತಾರೆ ಎಷ್ಟೋ ಜನ ಹೇಳ್ತಿರಲ್ವಾ. ಸೊ ಅದೆಲ್ಲ ಪರಿಹಾರವಾಗಲಿಕ್ಕೆ ಅದ್ಭುತವಾದಂತಹ ಪರಿಹಾರ ಮಾರ್ಗ ಈ ಒಂದು ಆ ರುದ್ರಾಣಿ ಮಾಲೆ. ಇದನ್ನ ಋಣಬಾಧಾ ನಿವಾರಕ ಹೋಮ, ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಎನರ್ಜೈಸ್ ಮಾಡ್ಕೊಂಡು ನೀವು ಹಾಕೊಂಡಾಗ ಈ ಸಾಲ ಬಾಧೆಗಳು, ಗೋಲ್ಡ್ ಲೋನು ಇತ್ಯಾದಿ ಎಲ್ಲಗಳಿಂದ ನಿಮಗೆ ಪರಿಹಾರ ಶತಸಿದ್ಧವಾಗಿ ಸಿಗಬೇಕು ಅನ್ನುವಂಥ ಹೇಳಿ ನಮ್ಮ ಪ್ರಯತ್ನ. ಆದ್ರಿಂದ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಸಹ ಇದನ್ನು ಕೊಡ್ತಾ ಇದ್ದೇವೆ, ಪ್ರತಿಯೊಬ್ಬರೂ ಸಹ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಹಾಗೂ ಸಾಲ ಬಾಧೆಗಳಿಂದ ಖಂಡಿತವಾಗಿ ನೀವು ಒಂದು ಮುಕ್ತಿಯನ್ನ, ಒಂದು ಒಂದು ಆ ಮುಕ್ತಿ ಅಂದ್ರೆ ಹೇಗೆ, ಅಟ್ಲೀಸ್ಟ್ ಸಾಲ ಬಾಧೆ ಸಾಲಗಳನ್ನು ತೀರಿಸುವ ವಿಚಾರದಲ್ಲಿ ನೀವು ಮುನ್ನುಗ್ಗಬಹುದು. ಒಂದೊಂದಾಗಿ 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 ಪರಿಹಾರ ಆಗ್ತಾ ಬರುತ್ತೆ. ನನಗೆ ಕೊಡ್ಲೇಬೇಕು ಅಂತ ಬಂದು ಕೂತ್ಕೊಂಡವನು ಸಹ ಆಯ್ತು ಇನ್ನೊಂದು ತಿಂಗಳ ಟೈಮ್ ಕೊಡ್ತೀನಿ ತೀರ್ಸಾಕು, ಇನ್ನೊಂದು ಮೂರು ತಿಂಗಳ ಟೈಮ್ ಕೊಡ್ತೀನಿ ಇನ್ನೊಂದು ತೀರ್ಸಾಕು ಅನ್ನೋ ರೀತಿಯಲ್ಲಿ ನಿಮ್ಗೊಂದು ಸ್ವಲ್ಪ ಉಸಿರಾಡ್ಕೊಳಕ್ಕಾರ ಅವಕಾಶ ಕೊಡ್ತಾನೆ. ಆ ಬೀ ಏನೋ ಬೀಸೋ ದೊಣ್ಣೆ ತಪ್ಸ್ಕೊಂಡ್ರೆ ಸಾವಿರ ವರ್ಷ ಆಯ್ಸಂತೆ. ಸೊ ಅದರಿಂದ ಏನೋ ಒಂದು ಅವಕಾಶ ಸಿಗ್ಲಿ ನಿಮಗೆ, ಖಂಡಿತ ಒಳ್ಳೇದಾಗ್ಲಿ. ಒಳ್ಳೆ ರೀತಿಯಲ್ಲಿ ಮಾತ್ರ ಬಳಸ್ಕೊಳ್ಳಿ ಇದನ್ನ, ಗೊತ್ತಾಯ್ತಲ್ವಾ? ಯಾಕೆ ಅಂದ್ರೆ ಯಾರಿಗೂ ಮೋಸ ಮಾಡುವ ಉದ್ದೇಶ ಇರಬಾರದು, ಎಲ್ಲರಿಗೂ ಸಹ ಒಳ್ಳೇದಾಗಬೇಕು, ಕೊಟ್ಟವನಿಗೂ ಒಳ್ಳೇದಾಗಬೇಕು, ತಗೊಂಡಂತ ನೀವು ಮರುಪಾವತಿ ಮಾಡುವಂತ ನಿಮಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವಂಥ ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು ಅಷ್ಟೇನೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲಾ ಹೋಮ ನೀವು ಲೈವ್ ನೋಡ್ತೀರಾ, ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಪ್ರಸಾದ ಸ್ವರೂಪವಾಗ ಈ ಒಂದು ರುದ್ರ ರುದ್ರಾಣಿ ಮಾಲೆಯನ್ನ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ ಎಲ್ಲ ಸಹ ಕಳಿಸ್ಕೊಡ್ತೇವೆ. ಡೈಲಿ ಹಣೆಗೆ ಹಚ್ಕೊಳ್ಳಿ, ಈ ರುದ್ರಾಣಿ ಮಾಲೆಯನ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋದಲ್ಲಿ ಈಗ ಎಂಡಲ್ಲಿ ಹೇಳ್ತಕ್ಕಂಥ ಈ ಒಂದು ಸ್ತೋತ್ರವನ್ನ ಬೆಳಗ್ಗೆ ಒಂದು ಆರು ಬಾರಿ, ಸಂಜೆ ಒಂದು ಆರು ಬಾರಿ ಕೇಳಿಸ್ಕೊಳ್ತಾ ಇರಿ. ಸಾಲಬಾಧೆಯಿಂದ ನಿಮಗೆ ಬೇಗ ಮುಕ್ತಿ ಸಿಗಲಿ, ಖಂಡಿತವಾಗಿ ನಿಮಗೊಂದು ಭವ್ಯ ಉತ್ತಮವಾದ ಭವಿಷ್ಯ ನಿಮಗೆ ಸಿಗುವಂತಾಗ್ಲಿ, ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಮಂಗಳೋ ಭೂಮಿಪುತ್ರಶ್ಚ ಋಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮಾವರೋಧಕಃ. ಓಂ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ. ಓಂ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಓಂ ಓಂ ಋಣರೋಗಾರಿದಾರಿದ್ರ್ಯಂ ಯೇ ಚೇನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಓಂ ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಿಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ಹೃಷ್ಟೋ ಹರಸಿ ತತ್ಕ್ಷಣಾತ್. ಓಂ ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾಣಾಂ ತು ಕಾ ಕಥಾ ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ ಋಣದಾರಿದ್ರ್ಯ ದುಃಖೇನ ಶತ್ರೂಣಾಂ ಚ ಭಯಾತ್ ತತಃ. ಹರಿಃ ಓಂ.